ನಮ್ಮ ಪ್ರಧಾನಮಂತ್ರಿ ದೇವೇಗೌಡ ಮೋದಿಜಿ ಅವರು ಕೊಡ್ತಕ್ಕಂಥ ಗೌರವ ಇದೆಯಲ್ಲ, ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಅದು. ಜೊತೆಗೆ ಏನ್ ಯಡಿಯೂರಪ್ಪನವರು ಮತ್ತು ನಮ್ಮ ಕುಮಾರಣ್ಣವರು ಮೈತ್ರಿಕೂಟದಲ್ಲಿ ಸರ್ಕಾರ ರಚನೆ ಆದಾಗ ಅವ್ರು ಮಾಡಿದಂಥ ಉತ್ತಮ ಕೆಲಸ ಇವತ್ತು ಯಾವುದೇ ಪಕ್ಷಗಳು ಕೂಡ ಮಾಡಿಲ್ಲ. ಇವತ್ತು ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ ಗಿಡ ಅದು. ತಾವೆಲ್ಲ ಬುಡ ಸಮೇತ ಕಿತ್ತಾಕಿ ನಮ್ಮ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿ ಆದಂತ ಸುಧಾಕರ್ ಅವರಿಗೆ ತಾವೆಲ್ಲರೂ ಕೂಡ ಎರಡೂವರೆ ಲಕ್ಷ ಅಂತರದಿಂದ ಗೆಲ್ಲಿಸಬೇಕು. ಅದಕ್ಕೆ ನಾವೆಲ್ಲ ಏನ್ ಮಾಡ್ಬೇಕು? ನಮ್ಮ ಬಿಜೆಪಿ ಕಾರ್ಯಕರ್ತರು, ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು, ನಮ್ಮ ಶ್ರೀನಿವಾಸ ಮೂರ್ತಿಯವರು, ನಮ್ಮ ನಾಗರಾಜ್ ಅವರು, ನಮ್ಮ ಸಪ್ತಗಿರಿ ಶಂಕರನಾಯಕನವರು, ನಮ್ಮ ಈ ಕೃಷ್ಣಪ್ಪನವರು, ನಮ್ಮ ಲಂಬೂರಾಜು ಅವರು, ನಮ್ಮ ಮುನೇಗೌಡರು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಇವತ್ತು ನಮ್ಮ ಸುಧಾಕರ್ ಅವ್ರನ್ನ ಗೆಲ್ಲಿಸಿ ನಮ್ಮ ಕುಮಾರಣ್ಣ ಕೇಂದ್ರ ರೈಲ್ವೆ ಸಚಿವರಾಗಬೇಕು ನನ್ನ ಆಸೆ. ನಮ್ಮ ಕುಮಾರಣ್ಣ, ನಮ್ಮ ಮೋದಿಜಿಯವರು ಹ್ಯಾಟ್ರಿಕ್ ಪ್ರಧಾನಮಂತ್ರಿಗಳಾಗಬೇಕು ಅಂತ ಹೇಳಿ ನಮ್ಮ ಚೆನ್ನಪ್ಪನವ್ರ ಪರವಾಗಿ ತಾವೆಲ್ಲರೂ ಬಂದಿದ್ದೀರಿ ಇವತ್ತು. ತಮ್ಮೆಲ್ಲ ಸಂತೋಷದ ವಿಚಾರ ಇವೆಲ್ಲ. ಹಂಗಾಗಿ ಈ ಒಂದು ಸಭೆ ಯಶಸ್ವಿ ಆಗಲಿ. ನಮ್ಮ ಸುಧಾಕರ್ ಅವ್ರಿಗೆ ನಮ್ಮ nelamangala ತಾಲೂಕಿನ ಪರವಾಗಿ ನಾವು ಜೆ ಡಿ ಎಸ್ ಮತ್ತು ಬಿಜೆಪಿ ಪರವಾಗಿ ಸ್ವಾಗತವನ್ನು ಕೋರಿ, ಅವರು ಈಗಾಗಲೇ ಎರಡು ಲಕ್ಷ ಮತಗಳಿಂದ ಗೆದ್ದಿದ್ದಾರೆ. ಹಂಗಾಗಿ ನಾವೆಲ್ಲ ಒಟ್ಟಿಗೆ ಸೇರಿ ನಮ್ಮ ಎಲ್ಲ ಮಹಿಳಾ ಘಟಕದ ಎಲ್ಲ ನಮ್ಮ ಅಕ್ಕ ತಂಗಿದಿರು, ಜೆ ಡಿ ಎಸ್ ಮತ್ತು ಬಿಜೆಪಿ ಎಲ್ಲ ಕಾರ್ಯಕರ್ತರು, ನಮ್ಮ ಸ್ನೇಹಿತ ಚೌಧರಿ ಅವರು ಉತ್ತಮವಾದಂಥ ಯುವಕ, ನಮ್ಮ ಮೋಹನ್ ಕುಮಾರ್, ನಮ್ಮ ಮೋಹನ್ ಕುಮಾರ್ ಅವರು, ನಮ್ಮ ಪ್ರಕಾಶ್ ಅಣ್ಣವರು ಮತ್ತು ನಮ್ಮ ಜೋಡಿಯರು ತಿಮ್ಮರಾಯಪ್ಪನವರು ಮತ್ತು ಚೌಧರಿ ಅವರು ಒಟ್ಟಿಗೆ ಸೇರ್ಕೊಂಡು ಅವರ ಸಮ್ಮುಖದಲ್ಲಿ ನಾವೆಲ್ಲ ಚುನಾವಣೆಯನ್ನು ನಡೆಸಿ ಒಂದು ಲಕ್ಷ ಮತಗಳಿಂದ ನಾವು ಸುಧಾಕರವನ್ನು ಗೆಲ್ಲಿಸುವ ಮೂಲಕ ಇದು ಒಂದು ಇತಿಹಾಸ ಸೃಷ್ಟಿ ಆಗಬೇಕಿದು ಅಂತ ಹೇಳಿ ನಾನು ಇರ್ತಕ್ಕಂಥ ಎಲ್ಲ ನಮ್ಮ ಜೆ ಡಿ ಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರಿಗೆ ವಂದಿಸಿ, ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಜೆ ಡಿ ಎಸ್ ಮತ್ತು ಬಿಜೆಪಿಯ ಕಾರ್ಯಕರ್ತರಿಗೆ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ಒಂದು ನಮ್ಮ ಮುನ್ನೇಗೌಡರು ಒಬ್ಬ ಒಳ್ಳೆಯ ಮನುಷ್ಯ, ಎರಡ್ ಸಾವಿರದ ಇಪ್ಪತ್ತೆಂಟು ಕಾಲ ಮತ್ತೆ ಅವರು ಎಂ ಎಲ್ ಎ ಆಗಿ ದೊಡ್ಡಬಳ್ಳಾಪುರದಲ್ಲಿ ಆಗಲಿ ಅಂತ ನನ್ನ ಆಸೆ ಇದೆ. ಇವತ್ತು ಈಗ ಇಬ್ರು ಜಗಳ ಕಿತ್ತಾಟ, ಮುನ್ನೇಗೌಡರಿಗೆ ಸೋಲಾಯ್ತು. ಅದು ಒಂದ್ ರೀತಿ ಎಲ್ಗೂ ದುಃಖದ ಸಂಗತಿ ಅದು. ಮುಂದೆ ಅವರು ಕೂಡ ಎಂ ಎಲ್ ಎ ಆಗ್ಲಿ ಅಂತ ಹೇಳಿ ನಾನು ಬಯಸಿ ಈ ಒಂದು ವೇದಿಕೆ ಇರ್ತಕ್ಕಂಥ ಎಲ್ಲ ನಮ್ಮ ಜೆ ಡಿ ಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರಿಗೆ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರಿಗೆ ನಾನು ವಂದಿಸಿ ನಮಸ್ಕಾರ ಮಾಡಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.